ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲವಲೆದು ಬಾರೆ. ಹಾಂಟ್ಯಂದ ತಲ್ಯಾಗ ಹೊಟ್ಟೊಂದ ಅಯ್ಯಟ್ಟಾಗೈತಿ ನೋಡ್ರಪ್ಪ. ತಲಿ ಕೆರಿಸ್ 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 ಒಗ್ಯಾತೈತಿ. ಮ್ಯಾಗಡಿಂದ ಕೂದಲೇರೆ ಹಿಟ್ಟು ಉದ್ರಾತಾವ ಉದ್ರಾತಾವು, ಹೇಳಬಾರ್ದು ಅಟ್ಟ ಕೂದಲು ಉದ್ರಾತಾವ ನನ್ನ ಏರೆ. ಯಾಕ ಯಾಕ ಇವತ್ತ ತಿಂಡಿಗೆ ಮೂಲಿ ಪರಾಟ ಮಾಡ್ಬೇಕಂತ ವಿಚಾರ ಮಾಡಿದನ್ನ, ಮಾಡ್ಲಿ ಅದನ್ನ? ಅಯ್ಯೋ ದೇವ್ರ, ಇವತ್ತು ಯಾವ ದೇವ್ರು ಹೇಳ್ತೇವ ಈಕಿಗೆ ಅಡ್ಗಿ ಮಾಡಕ, ಇಲ್ಲಾಂದ್ರ ನಾ ಯಾಕೆ ಅಡ್ಗಿ ಮಾಡ್ಲಿ ಅಂತ ಹೇಳಿ ಅಂತಾಳ. ಮೂಲಿ ಇದೇನ ಹೊಸಾದ ಹೆಸರು ಹೇಳಾತಿ? ಅದಂತ ಏನ್ ಏನು ಮಾಡ್ಬೇಕಂತ ನಾ ಇನ್ನೊಮ್ಮೆ ಹೇಳು. ಅಯ್ಯೋ ಯಾಕ ಮೂಲಿ ಅಂದ್ರೆ ತಿಳಿಯತ, ಮೂಲಂಗಿ ಮೂಲಂಗಿ ಹಿಂದ್ಯಾಗ ಮೂಲಿ ಅಂತಾರ. ಮೂಲಂಗಿ ಮೂಲಂಗಿ ತುಂಬಿ ಚಪಾತಿ ಮಾಡ್ಬೇಕಂತ ಹೇಳಿ ವಿಚಾರ ಮಾಡಿದಾನ, ಅದನ್ನ ಮಾಡ್ಲಿ ಬ್ಯಾಡ ಅಂತ ಹೇಳಿ ನೀನ್ ಕೇಳ್ಬೇಕಂತ ಹೇಳಿ ಬನ್ಯ. ಓಹೋ, ಮೂಲಂಗಿ ತುಂಬಿ ಚಪಾತಿ ಮಾಡ್ಬೇಕಂತ ಹೇಳಿ ಅನ್ನತಿ. ಮಾಡು, ಏನ್ ಪರವಾಗಿಲ್ಲ. ಆದ್ರ ಆದ್ರ ಏನಂದ್ರ ಆತು ಬಿಡ್ನಿ, ಇಟ್ಟು ಹೇಳ ಸಾಕು. ಇವತ್ತೆಲ್ಲರಿಗೂ ನನ್ನ ಕೈಯಾರ ಮೂಲಂಗಿ ತುಂಬಿ ಚಪಾತಿ ಮಾಡಿ ತಿನ್ನಿಸ್ತಾನ. ನೀ ಮುಂದ ಹಿಂದ ಈ ಮತ್ತೊಂದೇನು ಹೇಳೋದು ಬೇಕಾಗಿಲ್ಲ, ಹೋಗಿ ಮಾಡೋಗ್ತಾನ ಪಟ್ನ. ಏ ನಾ ಹೇಳೋ ಮಟ್ಟ ಮಾತ್ರ ಕೇಳಕ ಇಲ್ಲಿ ಹೋಗತಿ ಹಂಗ ಕೇಳಿಲಿ. ನೀ ಏನು ಹೇಳ್ಬೇಡ ಗಪ್ಪಿರಿ ಯಾಕ, ನಾ ಇವತ್ತು ಅದನ್ನ ಮಾಡ್ತಾನ, ನಾ ಹೋಗ್ತಾರ ಮಾಡೋಗ್ತಾರ ಗಪ್ ಕೊಂಡಿ. ಏ ಏ ನನ್ನ ನನ್ನ ಮಾತು ಕೇಳ. ಹೋಗೇ ಬಿಟ್ಟಳು ನೋಡು, ಹೇಳು ಮಟ್ಟ ಮಾತು ಕೇಳಿಲ್ಲ, ಹೋಗೇ ಬಿಟ್ಟಳು. ಮೊದಲ ಹಾಟ್ಯಾಂದ ರಾತ್ರಾಗಿಂದ ನಾನು ಹೊಟ್ಟೆ ಯಾಕೋ ಗ್ಯಾಸ್ ಹಿಡ್ದಂಗ ಆಗೈತಿ. ಈಕೆ ಮತ್ತೆ ಮೂಲಂಗಿದ ಏನೋ ಮಾಡ್ತಾನಂತ ಹೋ, ಏನು ಮಾಡ್ತಾಳೋ ಸುಡ್ಗಾಡ ಸೈಂತಿ ಒಂದ. ಇವತ್ತು ಅದನ್ನ ತಿನ್ಬೇಕು ಯಾಮಲ್ಲ. ಹೋಳಟ ಬುಟ್ಟ್ಯಾಗ ಮೂಲಂಗಿದಾವ್. ಡೈಲಿ ಡೈಲಿ ಜೋಳದ ರೊಟ್ಟಿ ಬದ್ನಿಕಾಯಿ ಪಲ್ಯ, ಮತ್ತು ಜೋಳದ ರೊಟ್ಟಿ ಜೊನಕ, ಮತ್ತು ಜೋಳದ ರೊಟ್ಟಿ ಏನೋ ಹರಿವು ಪಲ್ಯ, ಆ ಪಲ್ಯ ಈ ಪಲ್ಯ, ರೊಟ್ಟಿ ಮಾತ್ರ ಅದ. ನನಗರ ತಿಂದು ತಿಂದು ಬ್ಯಾಸರ ಬಂದೈತಿ. ಎರಡು ದಿವಸ ಆಗೈತಿ ಪಿಜ್ಜಾ ಬರ್ಗರು ನೂಡಲ್ಸು ಪರಾಟ ಅದು ಇದು ತಿಂದು. ಅಲ್ಲಿ ಸಿಟಿಯಾಗಿದ್ದಾಗ ಬೆಳಿಗ್ಗೆ ಎದ್ದ ಕೂಡಲೇ ವೆರೈಟಿ ವೆರೈಟಿ ತಿಂತಿದ್ದೆ. ಇಲ್ಲಿ ಬಂದ ಕೂಡಲೇ ಒಂದ ತಿಂದು ತಿಂದು ಬ್ಯಾಸರ ಬಂದೈತಿ. ಅದಕ್ಕೆ ಇವತ್ತು ನಾನು ಆ ಮೂಲಂಗಿ ಪರಾಟ ಮಾಡ್ತಾನೆ. ಆಕಿ ನಮ್ಮ ಅಕ್ಕ ಬರುವೊಳಗೆ ಪಟ್ನ ಮಾಡ್ತಾನೆ, ಇಲ್ಲಾಂದ್ರೆ ಬಂದು ಮತ್ತೆ ಮನಸ್ಸು ಚೇಂಜ್ ಮಾಡಿ ನಾ ಮಾಡೋದೆಲ್ಲ ಹದಿಗೇರ್ಸಿ ಹೋಗ್ದಾಳ ಆಕಿ ನಮ್ಮ ಅಕ್ಕ. ಏನಯ್ಯವ್ವ ಎರಡು ದಿವಸ ಆತು ನಾಳೆಗೆ ರುಚಿನ ಕೊಟ್ಟಿಲ್ಲ. ಇವತ್ತು ಮಸ್ತಂಗೆ ಮೂಲಂಗಿ ಪರಾಟ ಮಾಡಿ ಅದ್ರ ನಿಮ್ಮಲ್ಲಿ ಚಟ್ನಿ ಮಾಡಿ ನಾ ತಿಂದು ಮನೆ ಮನ್ಯಾಗಿನ ಮಂದಿಗೆಲ್ಲ ತಿನ್ನಿಸ್ತಾನೆ ಇವತ್ತು ನಾ. ಲಲಿತಾ, ಏ ಲಲಿತಾ, ಒಂದ್ ತಿಂಗಳು ನೀರ್ ತಾರೇವ ಕುಡಿಯಾಕ. ಹೋಗಿ ಬಂದೆ ಅತ್ತಿ, ಏನ ಕೋಪನ ಅಂಗಡಿಯಾಗ ಭಾಳ ಗದ್ಲಿರ್ಬೇಕು. ಹ್ಞೂ ಯವ್ವ, ಮನಗಂಡ ಗದ್ಲಿತ್ತು, ನಿತ್ತು ನಿತ್ತ ಕಾಲು ನುಸಾಕತ್ತು, ಇನ್ನ ಭಾಳ ನಂಬರ್ ಇತ್ತು. ಅದಕ್ಕಾಗಿ ನಾ ಬನ್ನಿ ಹಿಂದಿಗಡ್ಸೆ ಹೋರ ಆತ ಅಂತ ಹೇಳಿ. ಹೊಟ್ಯಾಗ ಬ್ಯಾರಿ ಎತ್ತರ ಆಗತೈತಿ, ಕಳು ಹತ್ತಿದಂಗ ಏನೋ ತಿಂದಿರ್ ಬಿಟ್ಟಿಲ್ಲ. ಬೆಳಿಗ್ಗೆ ಎದ್ದ ಹೋದಿನಿ, ಲಗುಟ್ನ ನಂಬರ್ ಹಚ್ಚಿನಪ್ಪ ಅಂತಂದ್ರೆ ಲಗುಟ್ನ ಬರ್ತೈತಿ ಅಂತ ಹೇಳಿ ಹಾಟ್ಯಾದ ಇನ್ನ ಬರುವಾತ ನಂಬರ್. ಕಾಲು ನುಸಾಕತ್ತು, ಆ ಕಡೆ ದಾಟಿ ಬಂದ್ಬಿಟ್ಟಿನಿವ, ಹಿಂದಿಗಡ್ಸೆ ಹೋರ ಆತ ಅಂತ ಹೇಳಿ ಆ ದೊಡ್ಡವಾಗ ಹೇಳಿ ಬಂದನ್ನ. ಒಂದಿಟ್ಟು ಬಂತಂದ್ರ ನಿನ್ ಹಿಂಬಾಲಿ ನಂದು ಒಂದಿಟ್ಟು ಚೀಲ ಅದು ಅಕ್ಕಿ ಗೋಧಿ ಏನೇನು ಕೊಡ್ತಾರಲ್ಲ ತುಂಬಿ ಇಡು, ನಾನು ಬರ್ತಾನು ಅಂತ ಹೇಳಿ ಬಂದನ. ಯಮ್ಮ ನೀರ್ ತಗೋ.
ಅಕ್ಕೆಲ್ಲದ ನಿಮ್ ಸಣ್ಣವ ಎಲ್ಲಿ ಕಾಣುವಳು? ಸಣ್ಣವ ಏನೋ ಅಡಿಗೆ ಮಾಡತ್ತಾಳೆ ಅಮ್ಮ. ಇವತ್ತ ಬೆಳಗಿನ ತಿಂಡಿ ಆಕಿ ಮಂಜುಳಾನ ಮಾಡತ್ತಾಳತ್ತಿ. ಅದೇನೋ ಮೂಲಂಗಿ ತುಂಬಿ ಚಪಾತಿ ಮಾಡ್ತಾಳಂತ. ಹೋಗವ ಹಂಗಾರ ಹೋಗ ಮಾಡೋಗಂತ ಹೇಳಿ ಅದನ್ನ ಏನಾರ ಮಾಡತ್ತಿರ್ಬೇಕ. ತಿನ್ನಾಕೆರೆ ಚಲೋ ಹತ್ತಾತಾವ, ಚಲೋ ಆಗಿದಾವ ನೋಡ ಮೂಲಂಗಿ ಚಪಾತಿ. ಅಲ್ಲಿ ಮೊಸರು ರಾಯ್ತಾ ಮಾಡ್ತಾ ನೋಡ ಅತ್ತಿ, ಮತ್ತ ಸೈಡ್ ಉಪ್ಪಿನಕಾಯಿ ಐತ್ಲ, ಅದನ್ನ ಹಚ್ಕೊಂಡ್ ತಿನ್ನ, ಚಲೋ ಹತ್ತೈತೆ. ಯಾಕ ನೀ ಯಾಕ ಗಪ್ಪ ಕೂತಿ? ತಿನ್ಲ ನೀನು, ಕೈಯಾಗ ಹಿಡ್ಕ ತಾಟ್ ಹಿಡ್ಕೊಂಡ್ ಗಪ್ಪ ಕೂತಿಲ್ಲ ಯಾಕ ನೀ? ತಿನ್ನ, ಬಿಸಿ ಬಿಸಿ ಈಗದಾವ, ಚಲೋ ಹತ್ತಾವ. ಹ್ಞೂ ತಿತ್ತಾನ ತಿತ್ತಾನ, ಸುಬ್ಬ ಬರ್ತಾನು ಅಂತ ಹೇಳಿದ್ದ, ಅದಕ್ಕ ಅವಂದ ಹಾದಿ ನೋಡತ್ತೀನಿ. ನಾವು ಬಂದ್ ನಾ ತಿತ್ತಾನ ತಗೋಣ, ನೀವು ತಿನ್ರಿ, ನಾ ಹಿಂದಿರ್ಸಿ ತಿತ್ತಾನ. ಅಯ್ಯೋ ಯಾಕ ನೀ ಯಾಕೆ ಚಿಂತೆ ಮಾಡ್ತೀಯಳು? ತಿನ್ನಿ ನೀ. ಅಣ್ಣಾರಿಗೂ ಇಟ್ಟಿದಾನು, ಮತ್ತ ಆಕಿಗೆ ಗೀತಾಗುನು ಇಟ್ಟಿದಾನ ತಗೋ. ಆಕಿ ಆಟಾಡಕ್ ಹೋಗಿದಾಳ, ಆಕಿ ಬಂದ್ ತಿತ್ತಾಳ ತಗೋ. ಇಟ್ಟಿದಾನ ತಿತ್ತಾರ ಅವ್ರ, ನೀ ತಿನ್ನ, ಎಲ್ಲಾರು ತಿನ್ರಿ. ಏನಾಗಿದ್ದಾಗವತ್ ತಿತ್ತಾನ. ರೇಷನ್ ಅಂಗಡಿಗೆ ಅಟ್ಟ ಹೋಗಿ ತಗೊಂಡ್ ಬರೋಗ್ತಾನ ಇಲ್ಲಿನ ಭಾಳ ತಾತ. ಹೋಗಿ ನೋಡ್ತಾನ ಎಲ್ಲಿ ತಕ ನಂಬರ್ ಬಂದೈತೆ ಅಂತ ಹೇಳಿ. ಹ್ಞೂ ಆತ ಆತತಿ, ಹೋಗಿ ಬನ್ನಿ ಹಂಗಾರ. ಮಂಜುಳಾ, ಏ ಮಂಜುಳಾ, ಚಾಪಿ ಒಳಗ್ ತಗೋರ, ಇಲ್ಲಿ ಇಟ್ಟಿದಾನು. ಆಂಟಿ ಅಂದ್ ಒಂದ ಇನ್ನ ಮೂಲಂಗಿ ತಿಂದು ಒಂದ್ ತಾಸಾಗಿಲ್ಲ, ಆಗ ಬರಾಕೈತಿತ್ ನೋಡ್ ಸೌಂಡ್. ದೇವ್ರ.
ಬುಟ್ಟಿ ಲೈಲನ್ ಬುಟ್ಟಿ ತಗೋರ್, ಲೈಲನ್ ಬುಟ್ಟಿ ತಗೋರ. ಯಾಕ ಲೈಲನ್ ಬುಟ್ಟಿ ಯಾಕ ಹಂಗ ನಿಂತ ನೋಡತಿ? ಮಸ್ತ್ ಅಂದ್ರ ಮಸ್ತ್ ಅದಾವ. ಇಂತ ಲೈಲನ್ ಬುಟ್ಟಿ ಎಲ್ಲಿ ಸಿಗುದಿಲ್ಲ ತಗೋ. ಯಾಡ ಉಳ್ದಾವ ನೋಡಿಲ್ಲ, ಎಲ್ಲಾ ಮಾರಾಟ ಆಗಿ ಈಗ ಯಾಡ ಉಳ್ದಾವ. ಬಾಳ ಅಂದ್ರ ಬಾಳ ಗಟ್ಟಿದಾವ. ಯಾಕ ಎಟ್ ಬೇಕಾದ್ರ ಅದ್ರ ಮ್ಯಾಗ ಜಿಗದಾಡು, ಕುಣದಾಡು, ಏನ್ ಬೇಕಾದ್ ಮಾಡ್ರು ಹೊಡಿದೇ ಇಲ್ಲ. ಬೇಕಂದ್ರ ನೋಡ, ಯಾಕ ನೋಡ, ತಗೋ, ಲೈಲನ್ ಬುಟ್ಟಿ ಮಸ್ತ್ ಅದಾವ. ತಗೋರ. ಯಾಕ ಲೈಲನ್ ಬುಟ್ಟಿ ಯಾಕ ಹಂಗ ನಿಂತ ನೋಡತಿ? ಮಸ್ತ್ ಅದಾವು, ಬಾಳ ಗಟ್ಟಿದಾವು. ಬೇಕಂದ್ರ ಅಲ್ಲಿ ನಿಂತಾರಲ್ಲ ಅವ್ರನ್ನ ಕುಣಿಸ್ ನೋಡತ್ರ ಮ್ಯಾಗ ಒಡ್ರ ಹೇಳ ಬುಟ್ಟಿ, ಅಟ್ ಗಟ್ಟಿದಾವ ಬುಟ್ಟಿ ನಾನು.
ಆಕಿನ ಯಾಕೆ ಕುಣಿಸ್ ನೋಡ್ಲಿ? ಆಕಿ ಏನ, ಆಕಿ ಒಂದು ಪಾ ಕಿಲೋನು ಇಲ್ಲ ಸರಿಯಾಗಿ. ನಾನ ಕೂತ್ ನೋಡ್ತಾನಿಲ್ಲ ನಿನ್ನ ಬುಟ್ಟಿ ಗಟ್ಟಿದಾವೋ ಇಲ್ಲೋ ಅಂತ ಹೇಳಿ. ಹಾ.
ಏನತ್ ಏನತ್? ನಾನು ಬುಟ್ಟಿ ಅದು ಹೊಡಿತೇನ? ನಾನು ಬುಟ್ಟಿ ಹೊಡ್ತೇನ? ಯಾಕ ಸರಿಲಿ ಸರಿಲ್ಲ ಒಂದಿಟ ಹೇಳಿಲ್ಲ ಮ್ಯಾಗ ಹೇಳ. ಬುಟ್ಟಿನ ಚಲುವ ಐತಿ, ಏನಾಗಿಲ್ಲ ಬುಟ್ಟಿಗೆ. ಮತ್ತೆ ಸೌಂಡ್ ಎಲ್ಲಿಂದ ಬಂತ ಈ ನಮನಿ? ಈ ಬುಟ್ಟಿದು ಹೊಡೆದೈತಿ ಇಲ್ಲ, ಇದು ಬುಟ್ಟಿ ಚಲುವ ಐತಿ. ಮತ್ ಹೊಳೆ ಸೌಂಡ್ ಎಲ್ಲಿಂದ ಬರತೈತೋ?
ಅಯ್ಯೋ ದೇವ್ರ, ಹೆಂಗ್ ಹೇಳಿ ಇವಂಗ ನಾ ಎಲ್ಲಿಂದ ಸೌಂಡ್ ಬರಾತೈತಿ ಅಂತ ಹೇಳಿ. ಏ ಅಪ್ಪ, ಎಲ್ಲಿಂದ ಸೌಂಡ್ ಬರುವತ್ತು ಬಿಡುವತ್ತು? ನನಗ ನಿನ್ ಬುಟ್ಟಿ ಅದು ಏನ್ ಬೇಡ, ತಗೊಂಡ್ ಹೋಗ್ರಿ ಇಲ್ಲಿಂದ. ನಮಗ್ ನಿನ್ ಬುಟ್ಟಿ ಬೇಕಾಗಿಲ್ಲ, ತಗೊಂಡ್ ಹೋಗ್. ಎಟ್ಟರ ಗಟ್ಟಿ ಇರುವಲು, ಎಟ್ಟರ ತೆಳಗಿರಲು, ಹೆಂಗಾರ ಇರುವಲು, ಇನ್ನೊಮ್ಮೆ ಯಾವಾಗಾರ ಬಂದಾಗ ನೋಡ್ತು ಹೋಗ್ ನಾವ್. ನಿನ್ ಬುಟ್ಟಿ ಬೇಡ, ಹೋಗ.